ಮುಂದೆ ಬಿಡೋದಿಲ್ಲ, ಬಾರಲೇ ಬಾ.
ನಾನಿಲ್ಲ ಬೀಳಲಾರೆ, ನಾನಿಲ್ಲ ಬೀಳಲಾರೆ. ಅತಲ ವಿತಲ ಪಾತಾಳ ತಲ ತಲದಿ ನಿನ್ನ ಬಚ್ಚಿಟ್ಟರು
ಶತಸಿದ್ಧ ಮರ್ಯಕ ಬಲ ಭೀಮ ಕಾಬರಣ ಲೋಟೆತ್ತು ಈರಪ್ಪ ನಾಯಕ ಲಕ್ಷ್ಮಿ ಬಂಡಾರ್ ಲೋಟ ಬೇಟೆ ಆಡಿದರೆ ಬಲ ಭೀಮನಂತ ಇಂಟರ್ನ್ಯಾಷನಲ್ ರೌಡಿಗಳನ್ನೇ ಭೇಟಿ ಆಡಬೇಕು. ಲೂಟಿ ಮಾಡಿದ್ರೆ ವೀರಪ್ಪ ನಾಯಕನಂತ ದೊಡ್ಡ ದೊಡ್ಡ ಖಜಾನೆ ಲೋಟೆ ಮಾಡಬೇಕು. ಈ ನಾಗೇಂದ್ರ ಶಿವನದರೆ ಸುನಾಮಿ ಬಡದರೆ ಬಡ ಸಿಡಲು. ನಾಡಿನಲ್ಲಿರುವ ನಾರಿಯರಿಗೆ ಚಪಲ ತೀರಿಸಿಕೊಳ್ಳಬೇಕೆಂದು ಹೊರಟು ಈ ನಾಗೇಂದ್ರನ ಹೊಂಬಲಕ್ಕೆ ಮಣ್ಣು ಏರಿಸುತ್ತಿರುವನಲ್ಲೋ ಆ ನನ್ನ ಸೋದರ ಮಾವ ಈರಪ್ಪ ನಾಯಕ.
ಲೇ ಈರಪ್ಪ ನಾಯಕ, ನೀನೊಬ್ಬ ಕಾಮುಕ ಯಾಗ್ರಾದ ನೀನು ಒಂದು ಹುಡುಗಿಯನ್ನು ಪ್ರೀತಿಸಿ ಮದುವೆಯಾಗಿ ಅವಳಿಂದ ಒಂದು ಹೆಣ್ಣು ಮಗಳಾದ ನಂತರ ಹೆಂಡತಿಗೆ ಸ್ಮಶಾನದ ದಾರಿ ತೋರಿಸಿದೆ. ನಂತರ ನನ್ನ ತಂದೆ ತಲೆ ಕೆಡಿಸಿ ನನ್ನ ಅಕ್ಕನನ್ನು ಮದುವೆಯಾಗಿ ಅವಳಿಂದ ಒಂದು ಹೆಣ್ಣು ಮಗಳಾದ ತಕ್ಷಣ ಏನರಿಯದ ನನ್ನ ಅಕ್ಕನನ್ನು ಬೇಕೆಂದು ಕರೆದುಕೊಂಡು ಹೋಗಿ ಅವಳನ್ನು ಪಾತಾಳಕ್ಕೆ ಚೆಲ್ಲಿದೆ. ಅದೇ ಚಿಂತೆಯಲ್ಲಿ ನನ್ನ ತಂದೆ ಪ್ರಾಣ ಬಿಟ್ಟರು. ಲೇ ಈರಪ್ಪ ನಾಯಕ, ಆ ಸೇಡಿನ ಪ್ರತಿಫಲ ತೀರಿಸೋದಕ್ಕಾಗಿ ನಿನ್ನ ಮೊದಲನೇ ಮಗಳು ಸರೋಜ, ಸರೋಜ, ನೀನು ಆ ದೇವಲೋಕದಲ್ಲಿ ಸುಂದರನ್ನು ಮೀರಿಸು ಹ್ಯಾನು ನೀನು. ಆ ಸಪ್ತ ಸರಗಳ ಅಂಚಿನಲ್ಲಿ ಮೆಂಚುವ ಗುಲಾಬಿ ಹೂವು ನೀನು. ನಿನ್ನಂತ ಹೂ ನನ್ನಂತನ ಕೈ ಸೇರಬೇಕಾದರೆ ಎಂದು ನಿನ್ನ ದಾರಿಗೆ ಅಡ್ಡವಾಗಿ ನಿಲ್ಲಲೇಬೇಕು. ಓಹೋ, ಇವತ್ತು ಶುಕ್ರವಾರ, ಮನೆಯ ಬರುವ ದೇವರಿಗೆ ನಿನ್ನನ್ನು ದಾರಿಯಲ್ಲಿ ತಡೆದು ನಿನ್ನ ಶೀಲ ಹರಣ ಮಾಡಿ ನನ್ನ ಸೇಡು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಮೀಡಿ ನಾಗರ ಕುಲದಲ್ಲಿ ಜನಿಸಿದ ನಗ ನಗ ನಗರ ಎಂದ್ರನೇ ಅಲ್ಲ. ಓಹೋ, ಬಂಗಾರದ ಗೊಂಬೆ ಬಯಲಿಗೆ ಬಂದಂತೆ ಕಾಣುತ್ತದೆ. ನನ್ನ ಶೇಡಿನ ಪ್ರೇಮ ಜಾಲ ಬೀಸಿದರಾಯ್ತು.
ಹಲೋ ಮಿಸ್ಟರ್, ಈ ರೀತಿ ದಾರಿಗೆ ಅಡ್ಡವಾಗಿ ನಿಂತ್ರೆ ಹೆಣ್ಣು ಮಕ್ಕಳು ಹೇಗ್ರಿ ಓಡಾಡ್ಬೇಕು? ನಾನು ದೇವಸ್ಥಾನಕ್ಕೆ ಹೋಗ್ಬೇಕು, ದಾರಿ ಬಿಟ್ಬಿಡಿ.
ಸರೋಜ, ಅವಸರವೇ ಅಪಘಾತಕ್ಕೆಂಬ ಗಾದಿ ಮಾತನ್ನು ಕೇಳಿಲ್ಲವೇ?
ಇರಬಹುದು, ಅದನ್ನು ತೆಗೆದುಕೊಂಡು ನಾನೇನ್ ಮಾಡ್ಲಿ? ಅದನ್ನೆಲ್ಲ ನೀವು ನನಗೆ ಹೇಳೋದಕ್ಕೆ ನೀವ್ಯಾರು?
ನಾನ್ಯಾರು ನಾನ್ಯಾರೆಂಬುದು ನಿನಗೆ ಗೊತ್ತಾಗಲಿಲ್ಲವೇ? ನನ್ನಂತ ವಯಸ್ಸಿಗೆ ಬಂದ ಬಾಲ್ಯರ ಹೊಟ್ಟೆಯಲ್ಲಿ ನನ್ನ ಪ್ರತಿಬಿಂಬ ಕೆತ್ತಲು ಬಂದ ರಣಧೀರ ನಾನು.
ಅಂದ್ರೆ
ಅಂದರೆ ಓರಿಯನ್ನು ಭೇಟಿಯಾಡಲು ಹಿಂಬಾಲಿಸಿ ಬಂದವ ನಿನ್ನ ತಂದೆಯ ನಾಗೇಂದ್ರ.
ಅಂದ್ರೆ ನೀನು ನನ್ನ ಚಿಕ್ಕಮ್ಮನ ತಮ್ಮ, ನನ್ನ ಸೋದರ ಮಾವನ?
ಹೌದು ಹೌದು, ನಾನೇ ಅನತ ದೃಷ್ಟ. ನಿನ್ನ ತಂದೆ ಈರಪ್ಪ ನಾಯಕ ಒಬ್ಬ ಕಾಮುಕ ಯಗ್ರನು. ನೀನು ಚಿಕ್ಕೋಳಿದ್ದಾಗಲೇ ನಿನ್ನ ತಾಯಿನ ಕೊಲೆ ಮಾಡಿ ನನ್ನ ಅಕ್ಕನನ್ನು ಮದುವೆ ಆದ. ನಂತರ ಅವನ್ನ ಕೊಲೆ ಮಾಡಿ ನಿನ್ನ ಹಾಗೂ ನಿನ್ನ ತಂಗಿ ಗಂಗಳನ್ನು ತಾಯಿಲ್ಲದ ಪರದೇಶಿ ಮಾಡಿದ ಆ ಪಾಪಿ ನಿನ್ನ ತಂದೆ.
ನೋಡು, ನೀನು ನನ್ನ ಸೋದರ ಮಾವನೇ ಆಗಿರಬಹುದು, ತುಂಬಾ ಒಳ್ಳೆಯವನೇ ಆಗಿರಬಹುದು, ಆದ್ರೆ ಅದನ್ನ ತಿಳ್ಕೊಂಡು ನಾನೇನ್ ಮಾಡ್ಲಿ? ನಾನೀಗ ದೇವಸ್ಥಾನಕ್ಕೆ ಹೋಗ್ಬೇಕು, ಸುಮ್ನೆ ದಾರಿ ಬಿಟ್ಟು ನಿಲ್ಲು.
ಸರೋಜ, ಆ ಕಲ್ಲು ದೇವರ ಹತ್ತಿರ ಹೋಗಿ ಬೇಡಿಕೊಂಡರೆ ಫಲ ಕೊಡಲಾರೆ ನಿನ್ನ ದೇವರು. ಸೋಮನೆ ದೇವರಿಗೆ ಕಾಲನ್ನು ಮಾಡುವುದರು ಈ ನಾಗೇಂದ್ರನೊಂದಿಗೆ ಶರದಾಸಿದ್ರೆ ಒಂದೇ ಫಲ ಕೊಟ್ಟೆ ಕೊಡ್ತಾನೆ ಈ ನಿನ್ನ ಸೋದರ ಮಾವ ನಾಗೇಂದ್ರ.
ಮುಚ್ಚೋ ಬಾಯಿನ. ನೀ ನನ್ನ ಸೋದರ ಮಾವ ಅಂತ ನಿನಗೆ ಮರ್ಯಾದೆ ಕೊಟ್ಟು ಮಾತಾಡ್ದೆ, ಆದ್ರೆ ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ನಿನಗೆ ಎಲ್ಲಿಂದ ಬರಬೇಕು? ನಿನಗೆ ಸುಖ ಬೇಕಾ? ಸುಖ? ಏ, ಅಬಲೆ ಹೆಣ್ಣು ಅಂದ್ರೆ ಏನು ಅಂತ ತಿಳ್ಕೊಂಡಿದ್ಯೋ? ಹಿಂದೆ ಹೆಣ್ಣಿಗಾಗಿ ಕಾದಾಡಿ ಕುರುಕ್ಷೇತ್ರವೇ ನಡೆದು ಹೋಯಿತು. ಹಿಂದೆ ಆ ಕೌರವರು ದ್ರೌಪದಿ ಸೀರೆ ಸೆಳೆಯಲು ಬಂದಾಗ ಅವರ ಗತಿ ಏನಾಯಿತು? ಅವಳ ಅಣ್ಣನಾದ ಶ್ರೀಕೃಷ್ಣ ಪರಮಾತ್ಮ ಬಂದು ಸೀರೆಯನ್ನು ಎಸೆದ. ಅದನ್ನ ಮರೆತು ಮಾತಾಡಬೇಡ.
ಸರೋಜ, ನೀನು ಕೇಳಿದ್ದು ಒಂದು ಕಟ್ಟು ಕತೆ ಅಷ್ಟೇ. ಆ ಕುರುಕ್ಷೇತ್ರ ನಡಿಬೇಕಾದರೆ ಪಾಂಡವರ ಪಗಡೆ ಆಟದಲ್ಲಿ ದ್ರೌಪದಿಯನ್ನು ಪಣಕ್ಕಿಟ್ಟು ಸೋತರು. ಅದಕ್ಕಾಗಿ ಅವಳ ಸೀರೆ ಎಳೆದು ಅವಳ ಸೌಂದರ್ಯವನ್ನು ನೋಡಬೇಕಂತ ಹಂಬಲಿಸುತ್ತಿದ್ದರು ನನ್ನಂತ ರಸಿಕರಾದ ಕೌರವರು.
ಏನಂದ್ಯೋ ನಾಯಿ, ಸಾಕು ಮಾಡಿ ನಿನ್ನ ಮಾತನ್ನ. ಹಿಂದೆ ದ್ರೌಪದಿ ಸೀರೆ ಸೆಳೆಯಲು ಬಂದ ಆ ದುಶ್ಯಾಸನ ಸತ್ ಹೋದ. ಸೀತೆಯನ್ನು ಹೊತ್ತುಕೊಂಡು ಹೋಗಲು ಬಂದ ಆ ರಾವಣ ಅವನು ಕೂಡ ಸತ್ ಹೋದ. ನೀನೇನಾದ್ರೂ ನನ್ನನ್ನ ಬಯಸಿ ನಿಜವಾದ್ರೆ ನನ್ನ ಕೈಯಾರೆ ನೀನು ಸಾಯಬೇಕಾದಿತ್ತು. ಎಚ್ಚರ!
ಎಚ್ಚರ! ಲೇ ಆಡಂಬರದ ರಗಿಣಿ, ಜಡೆ ಹೊತ್ತು ಹೆಣ್ಣಾದ ನಿನಗೆಷ್ಟೊಂದು ಸೊಕ್ಕಿರಬೇಕಾದರೆ ಮಗಗಳ ಮೀಸು ಹೊತ್ತು ಗಂಡು ಸಾದ ನನಗೆಷ್ಟಿರಬಾರ್ದು. ಸರೋಜ, ಈ ನಾಗೇಂದ್ರನ ಹೆಸರು ಕೇಳಿದರೆ ದಿನ ತುಂಬಿದ ಮಗು ಕೂಡ ಹೊಟ್ಟೆಯಿಂದ ಭೂಮಿಗೆ ಬರಲು ಭಯ ಪಡುತ್ತದೆ. ಅಂತರಲ್ಲಿ ನನಗೆ ಎಚ್ಚರದ ಮಾತು ಹೇಳಿ ನನ್ನ ಕಾಮದ ಪಿತವನ್ನು ಹೆಚ್ಚಿದೀಯಾ?
ಸಾಕು, ಬಾಯಿ ಮುಚ್ಚೋ ಕಾಮುಕ. ನೀನೊಬ್ಬ ಕಾಮ ಪಿತ್ತ ನೆತ್ತಿಗೇರಿದ ನಾಯಿ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನಗೆ ಅಷ್ಟೊಂದು ಕಾಮದಾಹ ಹೆಚ್ಚಾಗಿದೆ ನಿಜವಾದ್ರೆ ಹೋಗೋ, ಬಾಜಾರದಲ್ಲಿ ಸಾಕಷ್ಟು ಸೂಳೆಯರು ನಿನ್ನಂಥವರಿಗಾಗಿ ಕಾದು ಕುಳಿತಿದ್ದಾರೆ. ಅವರ ಹತ್ರ ಹೋಗಿ ಇಂಗಿಸ್ಕೋ ನಿನ್ನ ಕಾಮದಾಹವನ್ನ. ಆದ್ರೆ ನನ್ನನ್ನ ಬಯಸಿ ಬರ್ತಾ ಇದೆಯಲ್ಲ, ನನ್ನನ್ನ ಏನು ಅಂತ ತಿಳಿದುಕೊಂಡಿದೀಯೋ? ನೀನು ಬಾಯಿಂದಾಕ್ಷಣ ಬಂದು ನಿನ್ನ ಪಕ್ಕದಲ್ಲಿ ಮಲಗಿ ಸೇರಿ ಹಾಸೋದಕ್ಕೆ ನಾನೇನೋ ನೀನಿಟ್ಟುಕೊಂಡ ಸೋಳೆಯಲ್ಲ. ಒಂದು ವೇಳೆ ದಾರಿಯಲ್ಲಿ ಏನಾದ್ರು ನಿನ್ನ ತಾಯಿನೋ ತಂಗಿನೋ ಓಡಾಡ್ತಾ ಇರ್ಬೇಕಾದ್ರೆ ಪರಪುರುಷರು ಇದೇ ರೀತಿ ತಡೆದು ನಿಲ್ಸಿದ್ರೆ ಆಗ ನೀನು ಸುಮ್ನೆ ಇರ್ತಾ ಇದೀಯಾ?
ಸರೋಜ, ನನ್ನ ಕಡೆಗೆ ನಿನ್ನ ತಂದೆ ಇದೇ ರೀತಿ ದಾರಿಯಲ್ಲಿ ಶೀಲಾರಣ ಮಾಡಿ ಬಲ ಬೇಡಿದ್ದು ಆ ಶೇಡು ತೀರಿಸಿಕೊಳ್ಳೋದಕ್ಕಾಗಿ ನಿನ್ನನ್ನು ಇವತ್ತು ದಾರಿಯಲ್ಲಿ ತಡೆದಿದ್ದು. ನಿನ್ನ ಸರೋಜ ನಿನ್ನನ್ನು ಆ ಬೇಗ ನಿಂತ ದಟ್ಟವಾದ ಬೆಳೆಯಲ್ಲಿ ಎಳೆದುಕೊಂಡು ಹೋಗಿ ನಿನ್ನ ಬಟ್ಟೆಯನ್ನು ಕಳೆದು ಯಾರು ಮುಟ್ಟದ ಈ ನಿನ್ನ ಸೌಂದರ್ಯದ ಸವಿಸುಖ ಅನುಭವಿಸದಿದ್ದರೆ ನನ್ನ ಹೆಸರು ಪರನಾರಿಯರ ಪಟ್ಟ ಧರಿಸಿದ ನಾಗೇಂದ್ರನೇ ಅಲ್ಲ.
ಕೈ ಬಿಟ್ಟು ಮಾತಾಡೋ ಕತ್ತೆ. ಹೆಣ್ಣು ಅಂದ್ರೆ ಬಿಟ್ಟಿ ಕೂಳು ಅಂತ ತಿಳಿದುಕೊಂಡಿದ್ಯೇನೋ ನಾಯಿ?
ಇನ್ನೊಂದ್ಸಾರಿ ನನ್ನ ತಂಟೆಗೆ ಬಂದಿದ್ ನಿಜವಾದ್ರೆ ನಿನ್ನ ಪರಿಣಾಮ ನೆಟ್ಟಿಗಾಗಲಿಕ್ಕಿಲ್ಲ. ಯಾಕೆಂದ್ರೆ ಹಿಂದೆ ಹೈದರಾಲಿಯ ಸೈನ್ಯವನ್ನ ಮುತ್ತಿಗೆ ಹಾಕಿದ ಕೋಟೆಯನ್ನು ಬಿಡಿಸೋದಕ್ಕೆ ಆ ಒನಕೆ ಓಬವ್ವನಂತೆ ಕಚ್ಚೆ ಹಾಕಿ ನಿನ್ನನ್ನ ಕೊಚ್ಚಿ ಹಾಕಿ ನಿನ್ನ ರಕ್ತದ ಓಕುಳನೆ ಆಡ್ಬೇಕಾದಿದ್ದು ಜೋಕೆ.
ಸರೋಜ, ಆದಿ ಕಾಲದ ಬಗ್ಗೆ ವರ್ಣನೆ ಮಾಡುವ ಕುಲೆ ಗಟ್ಟಿ ಹೆಣ್ಣು ಎಂದು ಸಾಧು ಸುಳ್ಳೆ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡು ಕಾಲವಿದೆ. ಹೆಣ್ಣು ಮನಸಾರೆ ಒಲಿಯದಿದ್ದರೆ ಮಾಟ ಮಂತ್ರ ಮಾಡಿಸಿ ಬಲಿಗೆ ಬೀಸು ಕಾಲವಿದೆ. ಇಂಥ ಕಾಲದಲ್ಲಿ ನನ್ನಂತ ಕುಬೇರನಾದ ನಿನ್ನ ಮೇಲೆ ಮನಸ್ಸು ಮಾಡುವುದು ತಪ್ಪೇನಾ? ನೋಡು, ಸುಮ್ಮನೆ ಸತಾಯಿಸಬೇಡ. ಮನಸಾರಿ ಒಪ್ಪಿ ಬಂದು ಶರದಾಸು.
ಏ ನಾಯಿ, ನೀನು ಹೇಳ್ದಂತ ಕೇಳೋದಕ್ಕೆ ನನ್ನ ನೀನು ಸೋಳೆ ಅಂತ ತಿಳಿದುಕೊಂಡಿದ್ದೇನೋ ಸೋಳೆಯ ಮಗನೇ. ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಒಳ್ಳೆ ಮಾತಿಂದ ಇಲ್ಲಿಂದ ಹೋದ್ರೆ ಸರಿ, ಇಲ್ಲಾಂದ್ರೆ ಕಾಲಲ್ಲಿರುವ ಚಪ್ಪಲಿ ತೆಗೆದುಕೊಂಡು ನಿನ್ನ ಹಣೆ ಮೇಲೆ ಸರೋಜಾ ಅಂತ ನಾಮಕರಣ ಮಾಡಬೇಕಾದಿತ್ತು ಜೋಕೆ.
ಲೇ ಸರೋಜ, ಪವಿತ್ರವಾದ ನನ್ನ ತಾಯಿಗೆ ಸುಳ್ಳು ಅಂದಿಯೋ ಹೆಣ್ಣಿ, ಮುಗಿತೋ ನಿನ್ನ ಯೌವನದ ಕತೆ. ಹಠಕ್ಕಾಗಿ ಹಿಡಿದ ಹೆಣ್ಣನ್ನು ಚಟ ತೀರುವರೆಗೆ ಬಿಟ್ಟಿಲ್ಲ ಈ ನಾಗೇಂದ್ರ. ಮುಂದೆ ಬಿಡೋದಿಲ್ಲ, ಬಾರಲೇ ಬಾ.
ನಾನಿಲ್ಲ ಬೀಳಲಾರೆ, ನಾನಿಲ್ಲ ಬೀಳಲಾರೆ. ಅತಳ ವಿತಳ ಪಾತಾಳ ತಳ ತಳದಿ ನಿನ್ನ ಬಚ್ಚಿಟ್ಟರು ಏನಾಗದೆ ಶಿವನ ಪ್ರೀತಿ ಘಮ ಘಮ ಕೊಂದು ತೇಲಿ ಬಂದು ಕರೆದೊಯ್ಯುವೆ. ಪ್ರೀತಿ ಒಂದು ವಜ್ರದಂತೆ ಕಠಿಣವಾದುದೇ ಓ ಪ್ರಾಣವೇ, ಓ ಪ್ರಾಣವೇ. ಹಠ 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 ಹಠವಾದಿ ಕಟ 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 ಸರ್ಪ ಹಠ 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 ಹಠವಾದಿ ಕಟ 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 ಸರ್ಪ ಹಾವು ನಾಗರ ಹಾವು ಹಾವು ನಾಗರ ಹಾವು ನಾಗರ ಹಾವು ಗುಡುಗುಡ ಬಣ್ಣದ ನಡುಗುದ ಸುರುಳು ಬಯ್ಯದ ಕುಂತಿಗೆ ನೋಡುವಂತೆ ಹಳೆಯ ಬಿಚ್ಚಿದೆ.
ಲೇ ಸರೋಜ, ಈ ನಾಗೇಂದ್ರ ಒಂದು ಸಾರಿ ಡಿಸೈಡ್ ಮಾಡಿದರೆ ನನ್ನ ಮಾತು ನಾನೇ ಕೇಳಲ್ಲ. ಲೇ ಸರೋಜ, ನಾ ಮಾಡಿದ ಕಾರ್ಯದಿಂದ ನಿನ್ನ ತಂದೆಗೆ ಬುದ್ಧಿ ಬರಲೇಬೇಕು. ಲೇ ಈರಪ್ಪ ನಾಯಕ, ನೀ ಇನ್ನೊಂದು ಹೆಣ್ಣಿನ ಶೀಲದೊಂದಿಗೆ ಚೆಲ್ಲಾಟ ಆಡ್ತಿದ್ಯಲ್ಲ, ನಿನಗೆ ಗೊತ್ತಿಲ್ಲಂತೆ ಕಾಣುತ್ತದೆ. ಅವರ ಮನೆಯಲ್ಲಿ ನಿನ್ನಂತ ಗಂಡಸರಿರ್ತಾರಂತ. ಲೇ ಈರಪ್ಪ ನಾಯಕ, ನಿನಗೆಂದು ಮುಂದೆ ಉಳಗಾಲವಿಲ್ಲಲೇ ಮಗನು.
ವಿಧಿ ನೀಡಿದ ಈ ಚದುರಂಗದಾಟ ಕೊನೆಯಾಯಿತೇ ಅರಿಯದ ಕೂಟ. ಆ.
ಅಯ್ಯೋ ಪಾಪಿ, ಕೊನೆಗೂ ನನ್ನ ಬಾಳನ್ನೇ ಹಾಳು ಮಾಡ್ಬಿಟ್ಟಿಲ್ಲ ಚಾಂಡಾಲ. ಇಲ್ಲ, ನಿನ್ನಂತ ಚಾಂಡಾಲರು ಇದ್ದಿದ್ದು ನಿಜವಾದ್ರೆ ನನ್ನಂತೆ ಏನೋ ಅದೆಷ್ಟು ಹೆಣ್ಣು ಮಕ್ಕಳು ಬಾಳನ್ನ ಹಾಳು ಮಾಡಿದ್ರು ಏನು ಬದುಕಬಾರ್ದು, ನಿನ್ನಂಥವ್ರು ಬದುಕಬಾರ್ದು, ನೀನು ಸಾಯಲೇಬೇಕು.
ಸರೋಜ, ನೀನು ಚಿನಾಲಿ ಹಣ್ಣಂತ ಮೊದಲದು ತೇದು ಆದ್ರೆ ಬುಲೆಟ್ ಆಗಿದಕ್ಕೆಲ್ಲ. ಲೇ ಸರೋಜ, ಕಣ್ಣಿಟ್ಟ ಕಾಮೇರ ರುಚಿಕೊಂಡು ಹಾಗೆ ಹೊರಟು ಹೋಗಲು ಷಂಡನಲ್ಲ ಈ ನಾಗೇಂದ್ರ. ಷಂಡರಿಗೆ ಒಂದು ಗುಂಡಿಗೆ ಇದ್ದರೆ ಈ ನಾಗೇಂದ್ರನಿಗೆ ಡಬಲ್ ಗುಂಡಿಗೆ ಇದೆ. ಲೇ ಸರೋಜ, ಆ ಕೈದ ಬರೆದ ನಾಟಕದಲ್ಲಿ ನಿನ್ನ ಹಣೆಬರ ಮುಗೀತು.
ನಗತೈತಿ ದೈವ ಅಲ್ಲಿ, ಅಳತೈತಿ ದೈವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ.
ಲೇ ಸರೋಜ, ಈ ನಾಟಕದಲ್ಲಿ ನನ್ನ ಶೇಡಿನ ಪ್ರಥಮ ಅಂಕ ಮುಗೀತ. ಇನ್ನು ಮುಂದೆ ನಡೆದು ಕುರುಕ್ಷೇತ್ರ. ಎಟ್ಟ ಗುರಿ ಅವತ್ತ ತಪ್ಪಲು, ಹೇಳಿದ ಹಠ ಎಂದ ಬಿಟ್ಟಿಲ್ಲ. ಇದೇ ನಾಗೇಂದ್ರನ ಸ್ಪೆಷಾಲಿಟಿ.
ಹಠ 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 ಹಠವಾದಿ.
ಪೊಲೀಸ್ ಸ್ಟೇಷನ್ದಲ್ಲಿ ಕೇಸ್ ಮಿಸ್ ಆಗೋದು, ಮಶಾನದಲ್ಲಿ ಹೆಣ ಮಿಸ್ ಆಗೋದು, ಬಟ್ ಈ ನಾಗೇಂದ್ರ ಇಟ್ಟ ಗುರಿ ಯಾವತ್ತು ಮಿಸ್ ಆಗಕ್ ಚಾನ್ಸ್ ಇಲ್ಲ.
ಈ ನಾಗೇಂದ್ರನನ್ನು ಕೆಣಕುವ ಗಂಡು
ಉಪ್ಪಾರದಲ್ಲಿ ಮುಟ್ಟಿದ್ರೆ ಆರೋಗ ಭೇಟಿನಿ ಬರ್ತೀನಿ.
ಇಲ್ಲೂ ಹುಟ್ಟಿಲ್ಲ, ಇಲ್ಲೆಲ್ಲೂ ಹುಟ್ಟಲ್ಲ.
ಕಾನ್ಸ್ಟೇಬಲ್, ಕಾನ್ಸ್ಟೇಬಲ್, ಹಿಡೀರಿ ಆ ರೌಡಿ ನನ್ನ ಮಗನನ್ನು. ಯಾರಮ್ಮ ನೀನು? ಯಾರು ನಿನ್ನ ಕೊಲೆ ಮಾಡಿದವರು?
ಸರ್, ಆ ರೌಡಿ ತಪ್ಪಿಸ್ಕೊಂಡ್ಬಿಟ್ಟ.
ಹೋಗಲಿ ಹೋಗಲಿ, ಎಲ್ಲಿ ಹೋಗುತ್ತಾನೆ ಈ ಅರ್ಜುನನ ಕಣ್ಣು ತಪ್ಪಿಸಿ. ಕಾನ್ಸ್ಟೇಬಲ್, ಈ ಹೆಣವನ್ನು ಪೋಸ್ಟ್ ಮಾರ್ಟಮ್ ಮಾಡಿ ಇವಳು ಯಾರಂತ ಪತ್ತೆ ಹಚ್ಚಿ.
ಸರ್, ಇವಳು ಈ ಊರಿನ ಆಗರ್ಭ ಶ್ರೀಮಂತ ಮಗಳು ವೀರಪ್ಪ ನಾಯಕನ ಮಗಳು ಸರ್.
ಯಾರೇ ಆಗಲಿ, ಪೋಸ್ಟ್ ಮಾರ್ಟಮ್ ಮುಗಿದ ಬಳಿಕ ಆ ಡೆಡ್ ಬಾಡಿಯನ್ನು ಅವರ ಮನೆಗೆ ಒಪ್ಪಿಸಿ ಬಿಡು.
Yes sir.
ಛೇ ಛೇ, ಇದು ಊರ ಸ್ಮಶಾನ ಅಂತ ಗೊತ್ತಾಗ್ತಾ ಇಲ್ಲ. ಹಾಡಾಗಲಿ ಕೊಲೆನ ಇಲ್ಲ, ಇಂಥ ಗುಳ್ಳೆ ಜನಗಳನ್ನು ಮಟ್ಟ ಹಾಕಿ ರಾವಣ ರಾಜವಾದ ಇವರನ್ನು ರಾಮರಾಜವನ್ನಾಗಿ ಮಾಡದಿದ್ದರೆ ನನ್ನ ಹೆಸರು I P S ಅರ್ಜುನನೇ ಅಲ್ಲ. ಬರ್ತೇನೆ.